बोलो भारत माता के, बोलो भारत माता के, बोलो भारत माता के।
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಹರೀಶ್ ಪೂಂಜರಿಗೆ, ಹರೀಶ್ ಪೂಂಜರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ.
ಬೋಲೋ ಭಾರತ್ ಮಾತಾ ಕಿ. ಸಾಮಾನ್ಯ ಕಾರ್ಯಕರ್ತನ ಪರವಾಗಿ ನಿಂತ ಹರೀಶ್ ಪೂಂಜರಿಗೆ ಧಿಕ್ಕಾರ, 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಈ ಕೇಸ್ನಲ್ಲಿ ಅವ್ರು ಇವತ್ತು ಬೆಳಗ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಬೆಳಗ್ಗೆ ಬಂದು 12 ಗಂಟೆ ಟೈಮ್, 12 ಗಂಟೆ ಒಳಗೆ ನಾವು ಹಾಜರಾಗ್ತೇವೆ. ನೀವು ಹಾಕಿದ್ದೀರಿ ಗೊತ್ತು ನಮಗೆ. ಅದು ನಿನ್ನೆ ಸರ್ವ್ ಮಾಡಿದ್ದೀರಿ ಅಂತ ಮಾಡ್ತೀರಿ.
ಇಲ್ಲ, ನಾವು ವಕೀಲರು ಇನ್ನೊಂದು ಕೆಲಸ ಸ್ವೀಕರಿಸಿದ ನಂತರ
ಇವತ್ತು ನಂತರ ಅದೇ ಅದು ನೀವು ಮಾಡ್ತೀರಿ ಗೊತ್ತು ನಮಗೆ. ಎಷ್ಟು ಸ್ವೀಕಾರ ಮಾಡಿದ್ರೆ ಅಂತ ನೀವು ಟೈಮ್ ಹಾಕಿದ್ದಾರೆ, ಇಷ್ಟು ಗಂಟೆಗೆ ಜಾರಿ ಮಾಡಿದ್ರೆ ಅಂತ ನಮಗೆ ಗೊತ್ತು ಬಿಡಿ. ಅದಿರಲಿ, ಮೇಡಮ್ ಇಲ್ಲ. ಅಂಡ್ ಇವತ್ತಿರುವಂಥದ್ದು 147 ಎಲ್ಲ ಇರುವಂಥದ್ದು. ಎಲ್ಲ ಬೇಲಬಲ್ ಅಫೆನ್ಸ್. ನಿಮ್ಗೆ ಬರ್ತೀವಲ್ಲ,
ಬಂದ್ಬಿಡಿ.
ಬರ್ತೇವೆ ನಾವು.
ನೋಟಿಸ್ ಮಾಡಿದ್ರೆ ನಾವು ಅಲ್ಲಿಗೆ ಬರ್ತೇವಲ್ಲ, ಅಲ್ಲಿಗೆ ಬರ್ತೇವಲ್ಲ, ಖಂಡಿತ ಬರ್ತೇವೆ.
12 ಗಂಟೆ ಟೈಮ್ ಉಂಟು, 12 ಗಂಟೆ ಟೈಮ್ ಉಂಟು.
ಅವ್ರು ಇದೆಲ್ಲ ಬಂದಲ್ಲ, ಇದಕ್ಕೆಲ್ಲ
ಸರಿ, ಹಾಗಾದ್ರೆ
ಇಲ್ಲ ಇಲ್ಲ, ಈ
ಬೇರೆ ಬೇರೆ
ಅದರೊಳಗೆ ನಾವು ಕರ್ಕೊಂಡು ಬರ್ತೀವಿ. ನೀವು ಕರ್ಕೊಂಡು ಹೋಗ್ತೇನೆ ಅಂತ ಆದ್ರೆ ನಾವಲ್ಲ, ನಮ್ಮ ರೀತಿ ಏನಾಗ್ಬೋದು?
Even the police officer should not give room for law and order problems. ನಮಗೆ ಗೊತ್ತಿಲ್ಲ ಸ್ಥಿತಿ ಹೇಗಿದೆ ಅಂತ ಹೇಳಿ. Being his advocate, I say that we will appear before the court within 12 hours from the time of issue of this.
IO ಮುಂದೆ ಅಟೆಂಡ್.
ಐಒ ಮುಂದೆ ಎಲ್ಲಿ? ಐಒ ಮುಂದೆ ತನಿಖಾಧಿಕಾರಿ ಮುಂದೆ ಎಲ್ಲಿ? ಬೆಳ್ತಂಗಡಿ ಪೊಲೀಸ್ ನಿರೀಕ್ಷಕರು ಉಂಟು. ನಿಮ್ಮ ಬಂದರೆ ಬರ್ತೇವೆ ನಾವು 12 ಗಂಟೆ ಒಳಗೆ.
ಸರಿ.
ಮುಗೀತಲ್ಲ, ಮುಗೀತಲ್ಲ. Law and order problem create ಮಾಡಬೇಡಿ.
ಮಾಡಬೇಡಿ.
ಯಾವುದೋ ಪೊಲಿಟಿಕಲ್ ಪ್ರೆಷರ್ಗೆ ಈಲ್ಡ್ ಹಾಕೊಂಡು ಮಾಡಬೇಡಿ ದಯವಿಟ್ಟು.
ನಾವು ಲಾ ಅಂಡ್ ಆರ್ಡರ್ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ ಅಲ್ಲ, ಅದಕ್ಕೆ ಈಗ
ದಯವಿಟ್ಟು. <laughs>
ನಾವು ಸಹ ನಿಮಗೆ ಅದರ ಬಗ್ಗೆ ನಿಮಗೂ ನಾವು ಸಹಕಾರ ಕೊಡ್ತೇವೆ.
ಇಲ್ಲಿ ಇಷ್ಟು ಗೊಂದಲ ಆಗ್ತಾ ಇದೆ. 12 ಗಂಟೆ ಒಳಗೆ being a responsible representative of the people, he will abide by notice and police
sir ಆಯ್ತು,
ಮತ್ತೆ ತಾವು ಯಾಕೆ ಇಲ್ಲಿ ಹಿಡ್ಕೊಂಡು ಹೋಗ್ತೇವೆ ಅಂತ ಯಾಕೆ?
ಅವರು ಬರ್ತಾರೆ ಅಂತ ಹೇಳ್ಬೋದು ಸರ್. ನೀವು ನಿಂತಾಗ ನಮಗೆ ಇಂಥ ಈಗೆಲ್ಲ ಏನಾಗ್ಬೇಕು ಹೇಳಿ ಪ್ಲೀಸ್.
ನಾನು ಅಬೈಡ್ ಬೈ ನನ್ನ ಜೊತೆಗೆ ಏನಾದ್ರು ಮತ್ತೆ ಅದು ಸಮಸ್ಯೆಗೆ ಕೊಡುತ್ತೆ ನಿಮ್ಗೆ ಹೇಳ್ತೇನೆ. ನನಗೇನಾದ್ರು
ಅಲ್ಲ, ಮಾತಾಡು ಮಾತಾಡು.
ಸಮಸ್ಯೆಗೆ ಕಾರಣ ಆಗೋದು ಬೇಡ, ದಯವಿಟ್ಟು. ಇಲ್ಲ, ನಾನು
ಸಾಹೇಬ್ರೆ, ನಾವೊಂದು ಹೇಳುದು, ನೀವು ಒಂದು ವೇಳೆ ಅವರನ್ನೇ ಎಳ್ಕೊಂಡು ಹೋದ್ರೆ ನಮ್ಮನ್ನು ಫಸ್ಟ್ ಒಳಗೆ ಹಾಕಿ ಆನಂತರ ಅವ್ರನ್ನ ಎಳ್ಕೊಂಡು ಹೋಗಿ. ನಾವು ರೆಡಿ ಇದ್ದೇವೆ. ಫಸ್ಟ್ ನಮ್ಮನ್ನ ಹಾಕಿ. ನಮ್ಮನ್ನ ಅದೇನಿಲ್ಲ, ನಮ್ಮನ್ನ ಒಳಗೆ ಹಾಕಿ ಆನಂತರ ಅವ್ರನ್ನ
ಮತ್ತೊಂದು ಕಾರಣ ಆಗಬಾರ್ದು.
ಖಂಡಿತ ಖಂಡಿತ ನಿಮ್ಗೆ ಸಹಕಾರ ಕೊಡ್ತೇವೆ.
Being
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ. ಒಂದೇ ನಿಮಿಷ ಅಣ್ಣ, ಒಬ್ಬ ಮಾತಾಡ್ತಾರೆ ಪ್ಲೀಸ್. ಮಾತಾಡಬೇಡಿ, ಎಲ್ಲ ಮಾತಾಡು.
ಮಾತಾಡಿ, ಸೈಲೆಂಟ್ ಸೈಲೆಂಟ್ ಪ್ಲೀಸ್.
ಕೋಡ್ ಆಫ್ ಕಾಂಡಕ್ಟ್ ಇತ್ತಂತ ಹೇಳಿ ಪ್ರೊಟೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ನೀವು ನಮ್ಮ MLA ಮತ್ತು ಇತರ ಮೇಲೆ ಕೇಸ್ ಹಾಕಿದ್ದೀರಿ. ಕೋಡ್ ಆಫ್ ಕಾಂಡಕ್ಟ್ ಇದೆ, ನೀತಿ ಸಂಹಿತೆ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಕೇಸ್ ಹಾಕಿದ್ದೀರಿ. ಸ್ವಾಗತ. ನಾವು ಒಂದೇ ಒಂದು ಕೇಳುವಂಥದ್ದು, ಅದಕ್ಕಿಂತ 2 ದಿವಸಕ್ಕೆ ಮುಂಚೆ BM Bhat and team including Rakshit Shivaram, including ಅವನ ರಕ್ಷಿತ್ ಶಿವರಾಮ್ ಜೊತೆಗೂಡಿ ಕೋಡ್ ಆಫ್ ಕಾಂಡಕ್ಟ್ ವೈಲೇಟ್ ಮಾಡಿ ಭಾರತ್ ಬಿಡಿ ನೋಡಿ, ಇಲ್ಲಿ ಫೋಟೋಸ್ ನೋಡಿ, ಇದನ್ನ ನೋಡಿ ಸರ್ ನೀವು.
ನಾನು ಪ್ರಶ್ನೆ ಉತ್ತರ ಮಾಡಕ್ಕೆ ನಾನು ಬಂದಿಲ್ಲ.
ಅಲ್ಲ, You have taken suo motu case for MLA. What you did for this man?
Answer ಕೊಡಿ. ಸಂವಿಧಾನ ಎಲ್ರಿಗೂ ಒಂದೇ ಅಲ್ಲ, ಕಾನೂನು ಎಲ್ರಿಗೂ ಒಂದೇ ಅಲ್ಲ. ಇದಕ್ಕೆ ಉತ್ತರ ಕೊಡಿ ಸರ್.
ಇದು ಮತ್ತೆ ಇವಾಗ ಜನರು ಬರ್ತಾ ಇದ್ದಾರೆ, ಗೊಂದಲಕ್ಕೆ ಕಾರಣ.
ನಿಮ್ಮ ಟೈಮ್ ಒಳಗೆ ನಾವು ಕರ್ಕೊಂಡು
ನಾವು ಬರ್ತೇವೆ.
ನೀವು ಅಷ್ಟು ಹಠ ಯಾಕೆ? ನೀವು
ಇದೇ ತರ ಅವರ ಮನೆಗೆ ಹೋಗಿ ಕೂತ್ಕೊಳ್ಳಿ, BM ಭಟ್ರ ಮನೆಗೆ ಹೋಗಿ ಕೂತ್ಕೊಳ್ಳಿ ಇದೇ ತರ.
MLA ಮೇಲೆ
ಅದನ್ನು ಮಾಡಿ ನೀವು.
ಯಾರು ಮಾತಾಡಬಾರ್ದು, ಒಂದು ನಿಮಿಷ ಯಾರು ಮಾತಾಡಬಾರ್ದು, ಲಾಯರ್ ಮಾತಾಡ್ತಾ ಇದ್ದಾನೆ.
ಹಲೋ, ಒಂದು ನಿಮಿಷ ಕೇಳಬೇಕು.
ಅಲ್ಲ, ನೀವು ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಅಣ್ಣ, ಒಂದು ನಿಮಿಷ ನೋಡಿ, ನಾವು ಸುಮ್ಮನೆ ಬೊಬ್ಬೆ ಹಾಕಿದ ಕೂಡಲೇ ಏನು ಸಮಸ್ಯೆ ಪರಿಹಾರ ಆಗೋದಿಲ್ಲ. ಕಾನೂನು ಪ್ರಕಾರ ಒಬ್ಬ ಜನಪ್ರತಿನಿಧಿಯಾಗಿ ಹರೀಶ್ ಪೂಂಜರು ಕಾನೂನಿನಂತೆ ಸರಿಯಾಗಿ ನಡ್ಕೊಳ್ತಾರೆ ಮತ್ತು ಕಾನೂನಿನ ಅಂಶಗಳಿಗೆ ಗೌರವ ಕೊಡ್ತಾರೆ. ಯಾವುದು ರಾಜಕೀಯ ಒತ್ತಡಕ್ಕೆ ಮತ್ತೊಂದಕ್ಕೆ ಏನಾಗ್ತಾ ಇದೆ ಅಂತ ಹೇಳುವಂಥದ್ದು ಗೊತ್ತಿದೆ. ಇನ್ನಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಬಾರದು ಅಂತ ಹೇಳುವ ದೃಷ್ಟಿಯಲ್ಲಿ ಜವಾಬ್ದಾರಿಯುತ ನಾಗರಿಕರಾದ ನಾವು, ನಮ್ಮ ನಾಯಕರುಗಳು ಇನ್ನೂ ಬರ್ತಾರೆ, ಪಕ್ಷದ ನಾಯಕರುಗಳು ಬರ್ತಾರೆ, ಇದು ದೊಡ್ಡ ಮಟ್ಟದಲ್ಲಿ ಆಗ್ತದೆ. ನಾವು ಇಲ್ಲಿ ಸುಮ್ಮನೆ ಬೊಬ್ಬೆ ಹಾಕಿ ಏನಾಗುದಿಲ್ಲ. ಆದ್ರೆ ಏನು ನಿರ್ದೇಶನಗಳು ಬರ್ತದೆ ಅದಕ್ಕೆ ದಯವಿಟ್ಟು ನಾವೆಲ್ಲ ಹೊರಗಡೆ ಇರುವ, ಶಾಂತಿಯಿಂದ ಇರಿ. ಏನು ಅಂತ ಹೇಳುವುದನ್ನು ಆಲೋಚನೆ ಮಾಡಿ ಒಂದು ಹೇಳ್ತೇವೆ. ನಮಗಂತೂ ಇವತ್ತು ನೋಟಿಸ್ ಕೊಟ್ಟದ್ದು 12 ಗಂಟೆಯ ಸಮಯ ಇದು. ಇವತ್ತು ಬೆಳಗ್ಗೆ ಬಂದು ನಿನ್ನೆಯ ಡೇಟಿನ ನೋಟಿಸ್ ಇವತ್ತು ಕೊಟ್ಟಿದ್ದಾರೆ. ಅದರ ಹಿಂದೆ ಕುತಂತ್ರ ಇದೆ, ಅದೇ ಇದೆ, ನಮಗೆ ಗೊತ್ತಿದೆ. ನಿನ್ನೆ ಇವತ್ತಿನ ಡೇಟ್ ಹಾಕಿ ಇವತ್ತು ನೋಟಿಸ್ ಕೊಡಬೇಕಿತ್ತು. FIR ಇನ್ನೂ ಕೂಡ ನಮಗೆ ಕೋರ್ಟ್ನಲ್ಲಿ ಸಿಗ್ತಾ ಇಲ್ಲ ಈ ಇದಕ್ಕೆ. ಅದು ಬಿಡಿ, ಅದು ರಾಜಕೀಯ ಕಾರಣಗಳಿರ್ಬೋದು, ಅದರಲ್ಲಿ ಮಾತನಾಡೋದಿಲ್ಲ. ಆದರೂ ಕಾನೂನು ಪ್ರಕಾರ ನಾವು ಮಾಡ್ತೇವೆ, ಇದು ಮಾಡ್ಬೇಕಾದ್ರೆ ಮಾಡ್ತೇವೆ. ಅದರ ಬಗ್ಗೆ ಯಾವುದೇ ವಿಚಾರಣೆಗೂ ಒಂದು ನೋಟಿಸು ಕೊಡದೆ ಅರೆಸ್ಟ್ ಮಾಡುವ ಹಾಗಿಲ್ಲ. 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಅಪರಾಧಗಳಲ್ಲಿ ಎಲ್ಲದರಲ್ಲಿಯೂ ನೋಟಿಸ್ ಕೊಡಬೇಕು. ಈಗ ಒಂದು ಕೇಸಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ಕೇಸಿಗೆ ಇನ್ನು ನೋಟಿಸೇ ಕೊಟ್ಟಿಲ್ಲ. ನೋಟಿಸ್ ಕೊಡದೆ ಅದಕ್ಕೆ ಉತ್ತರ ಕೊಡಲಿಕ್ಕೆ ಅವಕಾಶ ಇಲ್ಲದೆ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಅಪರಾಧಗಳಲ್ಲಿ ನೇರವಾಗಿ ಅರೆಸ್ಟ್ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕಾನೂನು ನಮಗೆ ರಕ್ಷಣೆ ಕೊಡ್ಲಿಕ್ಕಿದೆ. ದಯವಿಟ್ಟು ನಾವು ಗೊಂದಲಗಳನ್ನು ಸೃಷ್ಟಿ ಮಾಡುವುದು ಬೇಡ. ದಯವಿಟ್ಟು ಹೊರಗಡೆ ಇರುವ, ಶಾಂತವಾಗಿರುವ, ಏನು ತೀರ್ಮಾನ ಏನು ಮಾಡ್ತಾರೆ ತೀರ್ಮಾನ ಪಕ್ಷ ನೋಡಿ, ಎರಡು ರೀತಿಯಲ್ಲಿ ಕಾನೂನಿನ ವಿಚಾರಗಳಿಗೆ ಸಂಬಂಧಪಟ್ಟ ವಿಮರ್ಶೆ ಮಾಡಿ ಪಕ್ಷ ಮತ್ತು ಪಕ್ಷದ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿರೋಣ. ನಮ್ಮ ಭಾವನೆಗಳನ್ನು ಸುಮ್ಮನೆ ನೋವಿದೆ, ನಮಗೆಲ್ರಿಗೂ ನೋವಿದೆ. ಆ ನೋವನ್ನು ಹಿಡ್ಕೊಂಡು ನಾವು ಮತ್ತೊಂದು ಮಾಡಿದ್ರೆ ಇನ್ನಷ್ಟು ಕಿರಿಕಿರಿಗಳನ್ನು ಸೃಷ್ಟಿ ಮಾಡೋದು ಬೇಡ. ನಾವು ಒಂದು ಶಿಸ್ತಿನ ಪಕ್ಷದ ಕಾರ್ಯಕರ್ತರು, ಪಕ್ಷದ ನಿರ್ದೇಶನಕ್ಕೆ, ನಾಯಕರ ನಿರ್ದೇಶನಕ್ಕೆ ಸರಿಯಾಗಿ ನಾವು ನಡೆಯುವ, ಏನು ತೊಂದರೆ ಇಲ್ಲ. ದಯವಿಟ್ಟು ಈಗ ನಾವು ಹೊರಗಡೆ ಇರುವ.
ಬೆಳ್ತಂಗಡಿ ತಾಲೂಕಿನ ಯುವ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿರಾಜ್ ಶೆಟ್ಟಿ ಅವರನ್ನ ಬಂಧನ ಮಾಡಿರ್ತಕ್ಕಂಥದ್ದು ಮತ್ತು ಅದನ್ನು ಪ್ರಶ್ನೆ ಮಾಡಿ ನಮ್ಮ ಶಾಸಕರು ಧ್ವನಿ ಎತ್ತಿ ಠಾಣೆಯಲ್ಲಿ ಪ್ರತಿಭಟನೆ ಮಾಡಿದ್ದನ್ನೇ ಉದ್ದೇಶವಾಗಿಟ್ಟುಕೊಂಡು ಇವತ್ತು ಮಾನ್ಯ ಶಾಸಕರನ್ನ ಬಂಧನ ಮಾಡುವ ನಿಟ್ಟಿನಲ್ಲಿ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಖಂಡನೀಯ. ಯಾಕೆಂತ ಹೇಳಿದ್ರೆ ನಾವು ಗಮನಿಸಬಹುದು, ಪೊಲೀಸ್ ಇಲಾಖೆ ಅಥವಾ ಅಧಿಕಾರಿಗಳು ತಪ್ಪು ಮಾಡಿದಂತಹ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿ ಜನಪ್ರತಿನಿಧಿಯಾದವ ಪ್ರಶ್ನೆ ಮಾಡಿದ ಇದೇ ಮೊದಲಲ್ಲ.
ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಶಂಕರ್ ಬಿದರಿ ಅವರನ್ನ ಕುತ್ತಿಗೆಯ ಕೈಪಟ್ಟಿ ಹಿಡಿದು ದೂಡಿರ್ತಕ್ಕಂಥ ನಿದರ್ಶನವನ್ನು ನಾವು ನೋಡಿದ್ದೇವೆ. ನಮ್ಮ ಮಾಜಿ ಶಾಸಕರು ಯಾವ ರೀತಿ ಪೊಲೀಸ್ ಇಲಾಖೆಯ ಜೊತೆ ವರ್ತನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾವು ನೋಡಿದ್ದೇವೆ. ಆದಾಗ್ಯೂ ಕೂಡ ಒಬ್ಬ ನಿರಪರಾಧಿ ಆಗಿರ್ತಕ್ಕಂಥ ಕಾರ್ಯಕರ್ತನನ್ನ ರಾಜಕೀಯ ಷಡ್ಯಂತ್ರಕ್ಕೆ ಬಲಿ ಮಾಡಿ ಒಂದು ಬಂಧನ ಮಾಡಿರ್ತಕ್ಕಂಥದ್ದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಹಾಗೆ ಏನೋ ಶಾಸಕ ಹರೀಶ್ ಪೂಂಜರ ಜನಪ್ರಿಯತೆಯನ್ನು ಸಹಿಸಲಿಕ್ಕೆ ಆಗದೆ ಒಂದು ಷಡ್ಯಂತ್ರವನ್ನು ಮಾಡಿ ಇವತ್ತು ಬಂಧನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತಿದೆ. ನಾವೆಲ್ಲ ಕಾರ್ಯಕರ್ತರು ಕೂಡ ಮೊನ್ನೆ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ನಾವು ಇವತ್ತು ಪೊಲೀಸ್ ಇಲಾಖೆಗೆ ಏನು ಸವಾಲು ಹಾಕ್ತೇವೆ ಅಂತ ಹೇಳಿದ್ರೆ, ನಮ್ಮನ್ನು ಶಾಸಕರನ್ನ ಬಂಧನ ಮಾಡುವುದಂತಾದ್ರೆ ನಮ್ಮನ್ನು ಕೂಡ ಬಂಧನ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತೇವೆ. ಹಾಗೂ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಆಡಳಿತವನ್ನ ನಿಯಂತ್ರಣ ಮಾಡುವಂತಹ ಕೆಲಸವನ್ನ ಇಲ್ಲಿರ್ತಕ್ಕಂಥ ಸ್ವತಂತ್ರ ವ್ಯಕ್ತಿಗಳು ಮಾಡುವಂಥದ್ದು ಸಮಂಜಸವಲ್ಲ. ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಒಂದು ವ್ಯವಸ್ಥಿತ ರೀತಿಯಲ್ಲಿ ಈ ಎಲ್ಲ ವ್ಯವಸ್ಥೆಯನ್ನ ಸರ್ಕಾರ ನಿರ್ವಹಿಸಬೇಕಿತ್ತು. ಆದಾಗ್ಯೂ ಈ ಒತ್ತಡಕ್ಕೆ ಬಲಿಯಾಗಿ ಈ ರೀತಿ ದಬ್ಬಾಳಿಕೆಯನ್ನ ಮಾಡುವಂಥದ್ದು, ಪ್ರಜಾಪ್ರಭುತ್ವದ ಕಡೆಗಣನೆಯನ್ನು ಮಾಡುವಂಥದ್ದನ್ನ ನಾವು ಕಡಖಂಡಿತವಾಗಿ ಖಂಡಿಸ್ತೇವೆ.